ಬ್ರೋ ಫಸ್ಟ್ ಬಂದು ಒಬ್ಬರು ಮನೆ ಮೇಲೆ ಹಕ್ಕಿ ಸಾಕ್ಬೋದಾ ಬ್ರೋ ಅಂತ ಕೇಳಿದ್ದಾರೆ. ಬ್ರೋ ಆಲ್ಮೋಸ್ಟ್ ಯಾರ ಮನೇಲೂ ಪರ್ಮಿಷನ್ ಕೊಡಲ್ಲ. ಯಾಕೆ ಪರ್ಮಿಷನ್ ಕೊಡಲ್ಲ ಅಂತಂದರೆ ಕೆಲವ್ರ ಮನೇಲಿ ಹಸು ಸಾಕಿರ್ತಾರೆ, ಅದಕ್ಕೆ ಪರ್ಮಿಷನ್ ಕೊಡಲ್ಲ. ಇನ್ನು ಕೆಲವ್ರ ಮನೇಲಿ ಅವ್ರ ಮೈಂಡ್ ಸೆಟ್ಟಲ್ಲಿ ಏನು ಅಂತಂದರೆ ಪಾರಿವಾಳ ಅಂದರೆ ದರಿದ್ರ, ಕೆಟ್ಟದಾಯ್ತದೆ ಅಂತ ಅವರು ಒಬ್ರು ಮನೇಲಿ ಹೇಳೋದು. ಆಲ್ಮೋಸ್ಟ್ ಅದಕ್ಕೆ ಯಾರೂ ಪರ್ಮಿಷನ್ ಕೊಡಲ್ಲ. ನಾನು ಕೇಳೋದು ಅವ್ರಿಗೆ ಏನು ಅಂತಂದರೆ, ಹಂಗಾರೆ ಪಾರಿವಾಳ ಸಾಕ್ತಿರೋರು ಎಲ್ಲರೂ ಯಾವಾಗಲೂ ವರ್ಷ ಫುಲ್ಲು ಖುಷಿಯಾಗಿರ್ತಾರೆ, ಅವ್ರಿಗೆ ಕಷ್ಟ ಅನ್ನೋದೇ ಇರಲ್ವಾ? ಇಲ್ಲ ನಾವು ಹಕ್ಕಿ ಸಾಕಿರೋರು ಎಲ್ಲರೂ ನಾವು ವರ್ಷ ಫುಲ್ಲು ಕಷ್ಟದಲ್ಲೇ ಇರ್ತೀವ, ಸುಖವಾಗೇ ಇರಲ್ವಾ, ಇಲ್ಲ ಖುಷಿಯಾಗೇ ಇರಲ್ವಾ? ಅವೆಲ್ಲ ಇಲ್ಲ ಬ್ರೋ. ಮನುಷ್ಯ ಅಂದಮೇಲೆ ಪ್ರಾಬ್ಲಮ್ ಇರುತ್ತೆ, ಖುಷಿನೂ ಇರುತ್ತೆ, ನೋವು ಇರುತ್ತೆ, ಬೇಜಾರಿರುತ್ತೆ, ಎಲ್ಲ ಇರುತ್ತೆ ಮನುಷ್ಯ ಅಂದಮೇಲೆ. ಅದನ್ನ ನಾವು ಪಾರಿವಾಳಕ್ಕೆ ದರಿದ್ರ, ಪಾರಿವಾಳ ಸಾಕ್ಬಿಟ್ರೆ ದರಿದ್ರ ಅನ್ನೋದೆಲ್ಲ ಸುಳ್ಳು ಬ್ರೋ. ನನ್ನ ಪ್ರಕಾರ ದರಿದ್ರ ಹಕ್ಕಿಗೆ ಹೇಳಂಗೆ ಇಲ್ಲ. ಪಾರಿವಾಳ ದರಿದ್ರ ಅಲ್ವೇ ಅಲ್ಲ. ನಮ್ಮ ಖುಷಿಗೆ ಸಾಕ್ತೀವಿ, ಅದು ಒಳ್ಳೆಯದೇ ಹೊರತು ದರಿದ್ರ ಅಲ್ಲ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದು ಬ್ರೋ, ಆಯಿತು ನಿಮ್ಮ ಮನೇಲಿ ಪರ್ಮಿಷನ್ ಕೊಟ್ಟು ನೀವು ಮನೆ ಮೇಲೆ ಸಾಕಿದ್ರಿ ಅಂತಂದರೆ, ಈಗ ಆಲ್ಮೋಸ್ಟು ಎಲ್ಲ ಏನು ಮಾಡ್ತಾರೆ ಅಂತಂದರೆ ಅವ್ರ ಫ್ರೆಂಡ್ ಸರ್ಕಲಲ್ಲಿ ಯಾರೋ ಹಕ್ಕಿ ಸಾಕಿರ್ತಾರೆ, ನಾನು ಯಾರ್ಕಿಂತ ಕಮ್ಮಿ, ನಾನು ಹಕ್ಕಿ ಸಾಕಬೇಕು ಅಂತ ಸಾಕ್ತಾರೆ. ಹಂಗೆ ಹೋದರೆ ದಯವಿಟ್ಟು ಹಕ್ಕಿ ಸಾಕೋಕೆ ಹೋಗ್ಬೇಡಿ, ಅದು ಇಂಟ್ರೆಸ್ಟ್ ಇರೋಲ್ಲ, ಏನೋ ಸಾಕಬೇಕು ಸಾಕಿರ್ತೀರ, ಸತ್ರು ಸತ್ರು ಸಾಯ್ತು ಹೋಗತ್ತಾಗೆ ಅಂತೀರ. ಇಲ್ಲ ಬ್ರೋ ನಾನು ಖುಷಿಯಿಂದನೇ ಸಾಕ್ತೀನಿ ಅಂತಂದರೆ ನಿಮ್ಮ ಮನ್ಸಲ್ಲಿ ಖುಷಿ ಐತೆ, ಇಲ್ಲ ಬ್ರೋ ನಾನು ಖುಷಿಯಿಂದ ಹಕ್ಕಿ ಸಾಕ್ತೀನಿ, ಅವನ್ನ ಫೀಡ್ ಮಾಡ್ತೀನಿ, ಜೋಪಾನ ಕಾಪಾಡ್ತೀನಿ ಅಂತಂದರೆ ನಿಮಗೆ ಖುಷಿ ಇದ್ದು ಸಾಕ್ತೀನಿ ಅಂದರೆ ಪಕ್ಕ ಸಾಕಿ ಬ್ರೋ. ಇನ್ನೊಂದು ಮೇಯ್ನ್ ಬಂತಂದರೆ ಎಜುಕೇಷನು. ನೀವು ಎಜುಕೇಷನು ಮಾಡ್ಕೊಂಡು ಹಕ್ಕಿ ಸಾಕ್ತೀನಿ ಅಂತಂದರೆ ದಯವಿಟ್ಟು ಹಕ್ಕಿ ಸಾಕಬೇಡಿ ಅಂತಲೇ ನಾನು ಹೇಳೋದು. ಯಾಕೆ ಅಂತಂದರೆ ನೀವು ಎಜುಕೇಷನ್ ಮಾಡ್ತಿರ್ತೀರ, ಸರಿ ಎಲ್ಲ ಪರ್ಮಿಷನ್ ಕೊಟ್ಟರು ಅಂದ್ಬಿಟ್ಟು ಒಂದು ಎರಡು ಮೂರು ಜೊತೆ ತರ್ತೀರ. ನಿಮ್ಮ ಮೈಂಡ್ ಸೆಟ್ ಹೆಂಗಾಗೋಯ್ತೆ ಅಂದರೆ ಎಜುಕೇಷನ್ ಮೇಲೆ ಗಮನನೇ ಬರೋಲ್ಲ. ಅಕ್ಕಿ ಹತ್ರಕ್ಕೆ ಹೋಗ್ಬೇಕು, ಅಕ್ಕಿಗೆ ರಾಗಿ ತಿನ್ನಿಸ್ಬೇಕು, ಕಳೆಕಾಳು ತಿನ್ನಿಸ್ಬೇಕು, ನೀರು ಕುಡಿಸ್ಬೇಕು, ಪಟ್ಟಗಳನ್ನ ಆರಿಸ್ಬೇಕು, ಬರೀ ಆ ಮೈಂಡ್ ಸೆಟ್ಟಲ್ಲೇ ಇರ್ತೀರ. ಎಜುಕೇಷನ್ ಮೇಲೆ ಕಾಲೇಜಾಗಲಿ ಸ್ಕೂಲೇ ಆಗಲಿ ನಿಮ್ಮ ಎಜುಕೇಷನ್ ಮೇಲೆ ಗಮನನೇ ಬರೋಲ್ಲ. ಅದಕ್ಕೆ ನಾನು ಹೇಳೋದು, ಎಜುಕೇಷನ್ ಮಾಡ್ತೀರ ಅಂದರೆ ಸ್ವಲ್ಪ ಪಾರಿವಾಳನ ಅವಾಯ್ಡೇ ಮಾಡಿ ಸಾಕೋಕ್ಕೆ ಹೋಗ್ಬಿಡಿ. ಇಲ್ಲ ಬ್ರೋ ನಾನು ಪಕ್ಕ ಎಜುಕೇಷನು ಮಾಡ್ಕೊಂಡು ಪಾರಿವಾಳನೂ ಸಾಕ್ತೀನಿ ಅಂತಂದರೆ ತುಂಬ ಖುಷಿ, ಸಾಕಿ. ಚಿಕ್ಕ ಏಜಿಂದಲೇ ಹಕ್ಕಿಗಳ ಬಗ್ಗೆ ತಿಳ್ಕೊಳ್ಳಂಗೈತೆ. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಆಮೇಲೆ ಬ್ರೋ ನೀವು ಎಲ್ಲ ಆಯಿತು ಅಂದ್ಬಿಟ್ಟು ನೆಕ್ಸ್ಟ್ ಏನು ಮಾಡ್ತಾರೆ, ಕೆಲವೊಬ್ಬರು ಎಲ್ಲ ಇಂಟ್ರೆಸ್ಟಾಗೂ ಸಾಕ್ತಾರೆ. ಒಂದು ಅಮ್ಮಮ್ಮ ಅಂದರೆ ಒಂದು ಮೂರು ತಿಂಗಳು ಇಂಟ್ರೆಸ್ಟಾಗಿ ಸಾಕ್ತಾರೆ. ನೆಕ್ಸ್ಟ್ ಹೊತ್ತು ಹೋಗೋ ಪಾರಿವಾಳ ತಾನೇ ಹೋದ್ರೈತೆ ಅಂತ ಸುಮ್ಮನೆ ಆಗೋಯ್ತಾರೆ. ಒಂದು ಅಕ್ಕಿ ಹೊಲ್ಟೋಗಿದ ತಕ್ಷಣ ಪಟ್ಟ ಹೊಲ್ಟೋಯ್ತು ಅಂದರೆ ಥೂ ನನ್ನ ಮಗಂದು ಹೊಲ್ಟೆ ಹೋಯ್ತು, ಇಷ್ಟೆಲ್ಲ ಮೇವು ಹಾಕಿ ಸಾಕಿದ್ರು ಹೊಲ್ಟೋಯ್ತು ಅಂದ್ಬಿಟ್ಟು ಮೂರು ತಿಂಗಳು ಸಾಕ್ತಾರೆ. ಮತ್ತೆ ಒಂದು ವರ್ಷ ಫುಲ್ ಬಿಟ್ಬಿಡ್ತಾರೆ. ಇನ್ನು ನೆಕ್ಸ್ಟ್ ಅವ್ರ ಫ್ರೆಂಡ್ ಸರ್ಕಲಲ್ಲೋ ಇಲ್ಲ ಬೇರೆ ಯಾರೋ ಅಕ್ಕಿ ಸಾಕಿ ಪಟ್ಟಗಳನ್ನ ಒಳ್ಳೆ ಟೈಮ್ ಆರಿಸ್ತವ್ರೆ ಅಂದಾಗ ನಾನು ಯಾರಿಗಿಂತ ಕಮ್ಮಿ, ನಾನು ಮತ್ತೆ ಅಕ್ಕಿ ಸಾಕ್ತೀನಿ ಅಂದ್ಬಿಟ್ಟು ಮತ್ತೆ ಮಡಗ್ತಾರೆ. ಮತ್ತೆ ಅದೇ ಮೂರು ತಿಂಗಳು ಸಾಕೋದು, ಒಂದು ವರ್ಷ ಬಿಡೋದು, ಮತ್ತೆ ಎರಡು ತಿಂಗಳು ಸಾಕೋದು, ಆರು ತಿಂಗಳು ಸುಮ್ಮನೆ ಆಗೋದು. ಆ ಥರ ಮಾಡ್ತೀರ ಅಂದರೆ ದಯವಿಟ್ಟು ಅಕ್ಕಿನೇ ಸಾಕೋಕೆ ಹೋಗ್ಬೇಡಿ. ಅಕ್ಕಿ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡಿ. ನಿಮ್ಮ ಫ್ಯೂಚರ್ ಗೋಲ್ ಏನಿರುತ್ತೆ ಅದ್ರ ಮೇಲೆ ಗಮನ ಕೊಡಿ. ಇಲ್ಲ ನಾವೇನೇ ಆಗಲಿ ಸಾಕೇ ಸಾಕ್ತೀನಿ ಅಂತಂದರೆ ಬರೀ ನಾಲ್ಕು ಜೊತೆ ಸಾಕಿದ್ರು ಪರವಾಗಿಲ್ಲ, ನೀವಿರೋ ತನಕ ಅವನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ ಫ್ರೆ ನೋಡ್ಕೊಳ್ಳಿ. ಅದು ಬಿಟ್ರೆ ಇನ್ನು ನೆಕ್ಸ್ಟು ಅಷ್ಟೇ ಅಷ್ಟೇ ಬ್ರೋ. ಮನೆ ಮೇಲೆ ಪರ್ಮಿಷನ್ ಕೊಟ್ಟರೆ ಖುಷಿಯಿಂದ ಸಾಕಿ. ನಾನು ಹೇಳಿದ್ನೆಲ್ಲ ಸ್ವಲ್ಪ ತಲೆಗೆ ಹಾಕ್ಕೊಂಡು ಮಾಡಿ ಬ್ರೋ. ಈಗ ಬನ್ನಿ ನೆಕ್ಸ್ಟು ಒಬ್ಬರು ಪಟ್ಟಗಳು ಕಳ್ಳಿ ಕಂಡು ಹಿಡಿಯೋದು ಹೆಂಗೆ ಅಂತ ಹೇಳಿದರೆ ಅದನ್ನೂ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್, ನೆಕ್ಸ್ಟು ಒಬ್ಬರು ಕೇಳಿದರು ಪಟ್ಟಗಳು ಕಳ್ಳಿ ಹೆಂಗೆ ಕಂಡುಹಿಡಿಯೋದು ಅಂತ. ಈ ಸಲ ನಮ್ಗೆ ಬಂದಿರೋ ಪಟ್ಟಗಳಿವು, ಈ ಸಲ ಸೀಸನಿಗೆ ರೆಡಿ ಮಾಡ್ಬೇಕಾಗಿರೋ ಪಟ್ಟಗಳು. ಅದರಲ್ಲಿ ಒಂದು ಪಟ್ಟ ಹಿಡ್ದು ತೋರಿಸ್ಕೊಡ್ತೀನಿ ಬ್ರದರ್ ಯಾವ ಥರ ಅಂತ. ಇದು ಪಟ್ಟ, ಇದು ಈ ಸೈಡ್ ಒಂದು ಸೈಡ್ ತಿರುಗಿ ಓಪನ್ ಮಾಡಿದ್ದೀನಿ. ಇದು ಇನ್ನೂ ಕಳ್ಳಿ ಬಿಡಬೇಕು. ದಸ್ತದ ಕಳ್ಳಿ ಅಂದರೆ ಇನ್ನೂ ದಸ್ತ ಅಲ್ಲ ಇದು, ದಸ್ತ ಇನ್ನೂ ದಸ್ತ ಹಾಕೋ ಮುಂಚೆ ಬೆಳೀತದಲ್ಲ ಕಳ್ಳಿ, ಇದು ಇನ್ನೂ ಬೆಳೀತಾ ಇದೆ. ಬೆಳೆದು ಫುಲ್ ಬೆಳೆದಾದ್ಮೇಲೆ ಒಂದನೇ ಕಳ್ಳಿ ಉದುರುತ್ತೆ. ಈ ಕಳ್ಳಿ ಬೆಳೆದಾದ್ಮೇಲೆ ಒಂದನೇ ಕಳ್ಳಿ ಉದುರುತ್ತೆ ನೋಡಿ. ಲೆಕ್ಕ ಹಾಕಿ ತೋರಿಸಿ. ಸೆಕೆಂಡ್ರಿ ಸೆಕೆಂಡ್ರಿ ಫೆದರ್ಸು ಇವೇನು ಅಷ್ಟು ಯೂಸ್ ಬರಲ್ಲ. ಈಗ ನಾನು ಕೇಳಿರೋದು ಕಳ್ಳಿ ಕಂಡುಹಿಡಿಯೋದು ಹೆಂಗೆ ಅಂತ ಹೇಳಿದ್ದೀರಾ, ಅದ್ರ ಬಗ್ಗೆ ಹೇಳ್ಕೊಡ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಇದು ಎಂಟನೇದು, ಇದು ಒಂಬತ್ತನೇದು, ಇದು ಹತ್ತನೇದು. ನೆಕ್ಸ್ಟ್ ಏನೈತೆ, ಇದು ಫುಲ್ ಬೆಳೆದಾದ್ಮೇಲೆ ಇದು ಒಂದನೇ ಕಳ್ಳಿ. ಇದೇನಂತಾರೆ ಫಸ್ಟ್ನೇ ಕಳ್ಳಿ. ಇದು ಬೆಳೆದು ಉದು ಬೆಳೆಯೋದನ್ನ ಥೂ ಬಿಡು, ಇದು ಉದ್ರಿ ಬೆಳೆಯೋದನ್ನ ಫಸ್ಟ್ನೇ ಕಳ್ಳಿ ಅಂತಾರೆ ಫ್ರೆಂಡ್ಸ್. ಇದು ಫಸ್ಟ್ನೇ ಕಳ್ಳಿ ಏನೈತೆ, ಇದು ಉದ್ರಿ ಬೆಳೆದ್ಮೇಲೆ ಒಂದನೇ ಕಳ್ಳಿ ಪಟ್ಟ ಅಂತಾರೆ. ನೆಕ್ಸ್ಟ್ ಇದು ಎರಡನೇ ಕಳ್ಳಿನೂ ಉದ್ರಿ ಬೆಳೆದ್ಮೇಲೆ ಎರಡನೇ ಕಳ್ಳಿ ಪಟ್ಟ ಅಂತಾರೆ. ಇದು ಅಷ್ಟೇ ಸೇಮ್ ಹಂಗೇನೆ, ಮೂರನೇ ಕಳ್ಳಿ ಉದ್ರಿ ಬೆಳೆಯೋದನ್ನ ಮೂರನೇ ಕಳ್ಳಿ, ಹಂಗೆ ಸೇಮ್ ಎಷ್ಟನೇ ಕಳ್ಳಿ ಉದ್ರಿ ಬೆಳೆಯುತ್ತೆ ಅದನ್ನ ಅಷ್ಟನೇ ಕಳ್ಳಿ ಪಟ್ಟ ಅಂತಾರೆ ಅಷ್ಟೇ. ನೆಕ್ಸ್ಟ್ ಈಗ ಕಳ್ಳಿ ಯಾವ ಥರ ಬಿದ್ದರೆ ಉಳಿದು ಬೆಳೀತಾ ಇರೋದನ್ನು ತೋರಿಸ್ಕೊಡ್ತೀನಿ. ಇದು ಫಸ್ಟ್ನೇ ಕಳ್ಳಿ ಉದುರಿಸ್ಕೊಂಡು ಬೆಳೀತಿರೋ ಪಟ್ಟ, ಅದನ್ನು ತೋರಿಸ್ಕೊಡ್ತೀನಿ. ನೋಡ್ಬೋದು, ಇದು ಫಸ್ಟ್ನೇ ಕಳ್ಳಿ ಉದುರಿಸ್ಕೊ ಬೆಳೀತಾ ಇರೋದು, ಇದು ಒಂದನೇ ಕಳ್ಳಿ ಪಟ್ಟ. ಸೇಮ್ ನೆಕ್ಸ್ಟು ಅದ್ರ ಪಕ್ಕದ ಇದು ಎರಡನೇ ಕಳ್ಳಿ ಪಟ್ಟ. ಎರಡನೇ ಕಳ್ಳಿನೂ ಉದುರಿಸ್ಕೊಂಡು ಬೆಳೆಯುತ್ತೆ, ಅವಾಗ ಎರಡನೇ ಕಳ್ಳಿ ಪಟ್ಟ. ಸೇಮ್ ಅದೇ ಥರ ಮತ್ತೆ ಮೂರನೇ ಕ ಮೂರನೇ ಕಳ್ಳಿ ಉದುರಿಸ್ಕೊ ಬೆಳೆಯುತ್ತೆ, ಅದು ಮೂರನೇ ಕಳ್ಳಿ ಪಟ್ಟ. ನೆಕ್ಸ್ಟ್ ಈಗ ಮೂರನೇ ಕಳ್ಳಿನೂ ಉದುರಿಸ್ಕೊ ಬೆಳೀತಿರೋ ಪಟ್ಟ ಐತೆ, ಅದನ್ನೂ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡ್ಬೋದು, ಇದ್ರಲ್ಲಿ ಕ್ಲೀನಾಗಿ ಕಾಣ್ತದೆ ದೊಡ್ಡ ರೇಖೆ ದೊಡ್ಡ ತಿರಿಗಳು ನೋಡಿ. ಇದು ಒಂದನೇ ಕಳ್ಳಿ, ಎರಡನೇ ಕಳ್ಳಿ, ಮೂರನೇ ಕಳ್ಳಿ, ನಾಲ್ಕನೇ ಕಳ್ಳಿ, ಐದನೇ ಕಳ್ಳಿ ಉದುರಿಸ್ಕೊ ಬೆಳೀತಾ ಇದೆ. ನೋಡ್ಬೋದು ಫ್ರೆಂಡ್ಸ್, ಟ್ಯೂಬು ಇದು ಇದು ಐದನೇ ಕಳ್ಳಿ ಟ್ಯೂಬು. ನೆಕ್ಸ್ಟ್ ಇದು ಈ ಥರ ಉದುರಿಸ್ಕೊಂಡು ಈ ನೇರದಲ್ಲಿ ಬೆಳೆಯುತ್ತೆ. ಅದು ಐದನೇ ಕಳ್ಳಿ ಮುಗಿದೆ. ನೆಕ್ಸ್ಟ್ ಇದು ಆರನೇ ಕಳ್ಳಿ ಏನೈತೆ ಅದು ಬೆಳೀತಿದ್ದಂಗೆ ಇದು ಆರನೇ ಕಳ್ಳಿ ಉದುರಿಸ್ಕತ್ತೆ. ಸೇಮ್ ಹಂಗೆ ಆರು ಬೆಳೆಸ್ಕೊತಿದ್ದಂಗೆ ಏಳನೇ ಕಳ್ಳಿ, ಏಳನೇ ಕಳ್ಳಿ ಪಟ್ಟನೂ ಐತೆ, ಅದನ್ನೂ ತೋರಿಸ್ಕೊಡ್ ನೋಡಿ ಫ್ರೆಂಡ್ಸ್. ಇದೊಂದು ಹೆಚ್ಚು ಕಮ್ಮಿ ಒಂದು, ಎರಡು, ಮೂರು, ನಾಲ್ಕು, ಆರನೇ ಕಳ್ಳಿ ಪಟ್ಟ ಇದು. ಒಂದು ಮೂರು ಗಂಟೆ ಆಲ್ರೆಡಿ ಬಂದಿದೆ ರೇಕ್ತರ್ ಪಟ್ಟ ನೋಡ್ಬೋದು. ಒಂದು ಮೂರು ಅವರ್ ಬಂದಿದೆ ಆಲೆ. ಈಗಿನ್ನೂ ಏಟ್ ಎತ್ತುತ್ತೈತೆ ಹೆಣ್ಣು ಹೆಣ್ಣು ಪಟ್ಟ ನಡ ಮುರಿತೈತೆ ನೋಡ್ಬೋದು ಫ್ರೆಂಡ್ಸ್. ಇದು ಆರನೇ ಕಳ್ಳಿ ಕ್ಲಿಯರಾಗಿ ಕಾಣ್ತಿದೆ ನೋಡಿ. ನೋಡಿ ಫ್ರೆಂಡ್ಸ್, ಆರನೇ ಕಳ್ಳಿ ಪಟ್ಟ ಈ ಥರ ಕ್ಲೀನಾಗಿ ಬೆಳೆಯುತ್ತೆ ತಿರಿಗಳು. ಅದು ಆರನೇ ಕಳ್ಳಿ. ಇದು ಆರನೇ ಕಳ್ಳಿ ಬೆಳೆದ್ಮೇಲೆ ನೆಕ್ಸ್ಟ್ ಹಂಗೆ ಏಳನೇ ಕಳ್ಳಿನೂ ಉದ್ರೆ ಬೆಳೆಯುತ್ತೆ. ಏಳನೇ ಕಳ್ಳಿ ಬೆಳೀತಿದ್ದಂಗೆ ಸೇಮ್ ಹಂಗೆ ಎಂಟು ಬೆಳೆಯುತ್ತೆ, ಎಂಟು ಬೆ ಒಂಬತ್ತು, ಹತ್ತು, ಹತ್ತು ಬೆಳೀತಿದ್ದಂಗೆ ಅಕ್ಕಿ ದಸ್ತ ಆಯ್ತದೆ. ಆಲ್ಮೋಸ್ಟ್ ದಸ್ತ ಆದಮೇಲೆ ಯಾರು ಬಿಡೋಕೆ ಹೋಗಲ್ಲ, ಮಸ್ತಿಗೆ ಜಾಸ್ತಿ ಬಂದ್ಬಿಡುತ್ತೆ ಅಂದ್ಬಿಟ್ಟು ಏಟ್ ಎತ್ತಿಸ್ಬಿಟ್ಟು ರೆಕ್ಕೆ ಹೊಡೆದು ಮಡಗ್ತಾರೆ ನೆಕ್ಸ್ಟ್ ಸೀಸನ್ ಬಿಡೋಕ್ಕೆ. ಈ ಥರ ಫ್ರೆಂಡ್ಸ್ ನಾವು ಕಳ್ಳಿ ಕಂಡುಹಿಡಿಯೋದು ನಿಮಗೂ ಯೂಸ್ ಆಗುತ್ತೆ, ಆಗಿದೆ ಅಂತ ಅನ್ಕೋತೀನಿ. ಓಕೆ ಓಕೆ ಫ್ರೆಂಡ್ಸ್, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟು ನಿಮಗೂ ಏನಾದ್ರು ಡೌಟ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ಸ್ ಮಾಡಿ, ಆದಷ್ಟು ಅದು ನಿಮ್ಮ ಕಮೆಂಟ್ಸ್ನ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. Bye friends. ಅಷ್ಟೇ. ಎಡಿಟ್.